ತಕ್ಕ ಮಗನಾಗಬೇಕು ಎಂಬುದು ಹೆತ್ತವರ ಮನದಲ್ಲಿ ತುಂಬಿಕೊಂಡಿದೆ. ಆದರೆ ನನ್ನ ಮನದಲ್ಲಿ ಕಾಡುತ್ತಿದೆ ಸುತ್ತು ನೂರಾರು ಮನೆಗಳ ಸರ್ವನಾಶ ಮಾಡುವ ಕುತಂತ್ರ ಕಾಳಗ. ಹೆತ್ತವ್ರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ವ್ಯತ್ಯಾಸ. ಬಹಿರಂಗದಲ್ಲಿ ಹೆತ್ತವರು ಕೀರ್ತಿ ಬೆಳಗ್ತಾರೆ, ಅಂತರಂಗದಲ್ಲಿ ಈ ಮಾಂತೇಶ ವಿಷಕೊಂಡು ಹೆಚ್ಚಾಗುತ್ತದೆ. ಹೆತ್ತವ್ರಿಗೆ ಬೇಕು ನ್ಯಾಯ, ನೀತಿ, ಸತ್ಯ, ಧರ್ಮ. ಅವರ ರಕ್ತ ಹಂಚಿಕೊಂಡು ಬಂದಿರುವ ಈ ಮಾಂತೇಶ ಬೇಕು ಹೆಂಡ ಕಂಡ ಯೌವನ ತುಂಬಿದ ಸುಂದರವಾದ ಹೆಣ್ಣುಗಳು. ನನ್ನ ಇಚ್ಛೆಯಂತೆ ಯಾವ ಹೆಣ್ಣಾದರೂ ನಡೆದುಕೊಳ್ಳದಿದ್ದರೆ ಅವಳ ಬಾಳಿಗೆ ಬೆಂಕಿ ಹಚ್ಚುವುದಲ್ಲಿ ಹೆಸರು ಕತ್ತುಕ ಈ ಮಾಂತೇಶ.
ಮಾಂತೇಶ, ಮಾಂತೇಶ, ಬೆಳಗ್ಗಿಂದ ಮನೇಲೇ ಇಲ್ವಲ್ಲೋ, ಎಲ್ಲಿಗೆ ಹೋಗಿದ್ದೆ?
ಇಲ್ಲಮ್ಮ, ಹೊರಗಡೆ ಫ್ರೆಂಡ್ ಹೋಗಿದ್ದಮ್ಮ.
ಅಲ್ಲಪ್ಪ, ಬೆಂಗಳೂರಿಂದ ಈ ಹಳ್ಳಿಗೆ ಬರೋದೇ ಅಪರೂಪ. ಬಂದ್ರು ನಾಲ್ಕು ದಿನ ಮನೇಲಿರೋದಿಲ್ಲ. ಯಾವಾಗ ನೋಡು ಫ್ರೆಂಡ್ಸು ಪಾರ್ಟಿ ಅಂತ ಸುತ್ತಾನೆ ಹೋಗ್ತೀಯ. ಇಲ್ಲಿ ನೋಡಿದ್ರೆ ಮಾತ್ ಮಾತಿಗೂ ನಿಮ್ ತಂದೆ ಮಾಂತೇಶ ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ನೋಡಪ್ಪ, ಇವತ್ತಾದ್ರೂ ನಿಮ್ ತಂದೆಯರು ಬರೋ ಸಮಯದಲ್ಲಿ ಮನೇಲೇ ಇರು. ಕುಡಿಯಪ್ಪ ಈ ಹಾಲು.
ಆಯ್ತು, ಇದೇನಮ್ಮ ಚಿಕ್ಕ ಮಕ್ಕಳಿಗೆ ಹಾಲು ಕೊಟ್ಟಂತೆ ನನಗೆ ಕೊಡುತ್ತಿದ್ದಿಲ್ಲಮ್ಮ. ಅಮ್ಮ, ನಿನ್ನ ಮಗ ಈಗ ದೊಡ್ಡವನಾಗಿದ್ದಾನಮ್ಮ.
<laughs> ಮಾಂತೇಶ, ನೀನೆಷ್ಟೇ ಬೆಳೆದು ದೊಡ್ಡ ಸ್ಥಾನದಲ್ಲಿದ್ರು ಕೂಡ ಹೆತ್ತವರಿಗೆ ನೀನಿನ್ನು ಚಿಕ್ಕವನಪ್ಪ. ನೀನು ಚಿಕ್ಕವನಿರುವಾಗ ಚೊಕ್ಕವಾಗಿ ಬೆಳಿಬೇಕು ಅಂತ ಪ್ರತಿನಿತ್ಯ ನಿನಗೆ ಹಾಲು ಕುಡಿಸೋ ಅಭ್ಯಾಸ ಮಾಡಿದ್ದೀವಿ. ಹಾಗೆ ಆ ಅಭ್ಯಾಸವನ್ನು ಇನ್ನೂ ಕೂಡ ಮುಂದುವರಿಸ್ತಾ ಬಂದಿದ್ದೀವಿ. ಮೇಲಾಗಿ ಹೆತ್ತ ತಾಯಿ ಕೈಯಿಂದ ಹಾಲು ಕುಡಿಯೋದು ತಪ್ಪಲ್ವಲ್ಲ ಮಾಂತೇಶ?
ಆಯ್ತಮ್ಮ, ನಿನ್ನ ಆಸೆ ನನ್ನ ಯಾಕಮ್ಮ ನಿರಾಸೆ ಮಾಡಲಿ? ಕುದಮ್ಮ ಹಾಲು. ಅಮ್ಮ, ನಿನ್ನ ರಾತ್ರಿ ಸ್ವಲ್ಪ ತಡವಾಗಿ ಬಂದ್ಬಿಟ್ಟೆ, ಅಪ್ಪ ಏನಾದರೂ ತಪ್ಪಾಗಿ ತಿಳ್ಕೊಂಡ್ರೇನಮ್ಮ?
ಅವ್ರು ತಪ್ಪು ತಿಳ್ಕೊಳ್ಳೋದಿಕ್ಕೆ ನಿನ್ನೆ ನೀನು ಮನೆಗೆ ಬಂದ ಸಮಯದಲ್ಲಿ ನಿಮ್ ತಂದೆ ಮನೇಲಿ ಇರ್ಲಿಲ್ವಲ್ಲ ಮಾಂತೇಶ. ಅಷ್ಟೇ ಏಕೆ, ನಿನ್ನ ಘನತೆ ಯಾರಿವೆ ನಿನ್ನ ಉಳದಿರಲಿಲ್ಲ. ಕುಡುದಮ್ಮನಲ್ಲಿ ಮನೆಗೆ ಬಂದಿದ್ದೆ, ನಾನೇ ಕರ್ಕೊಂಡು ಹೋಗಿ ಮಲಗಿಸಿದ್ದೀನಿ ಅಂದಾಗ ಈ ನಿನ್ನ ಕೆಟ್ಟ ವರ್ತನೆ ನಿಮ್ಮ ತಂದೆ ಕಣ್ಣಿಗೆ ಕಾಣ್ಲಿಲ್ಲ ಅಂದ್ರೆ ಪುಣ್ಯ ಅಂತ ಭಾವಿಸ್ಬೇಕು ಮಾಂತೇಶ. ಮಾಂತೇಶ, ನಿನ್ನ ಹೆತ್ತ ತಾಯಿಯಾಗಿ ಹೇಳ್ತಾ ಇದ್ದೀನಿ, ಇದು ಮಾನವಂತರ ಮನೆತನ. ಈ ಮನೆಯಲ್ಲಿ ಹುಟ್ಟಿದ ಮಗನಾದ ನೀನು ಹತ್ತು ಜನ ನೋಡಿ ಮೆಚ್ಚಿಕೊಳ್ಳೋಕೆ ಕೆಲಸ ಮಾಡಬೇಕೇ ವಿನಃ ಹೀನ ಕೆಲಸಕ್ಕೆಂದು ಕೈ ಹಾಕಬಾರ್ದು. ಈ ಚಿಕ್ಕ ವಯಸ್ಸಲ್ಲಿ ಕುಡಿಯೋದಂದ್ರೇನು, ಜೂಜಾಡೋದಂದ್ರೇನು, ಸೇದೋದಂದ್ರೇನು? ಇದೇ ರೀತಿ ಆದ್ರೆ ಮುಂದೆ ಒಂದಲ್ಲ ಒಂದು ದಿನ ಬಾಳಿಗೆ ದುರಂತ ತಪ್ಪಿದ್ದಲ್ಲ ಮಾಂತೇಶ, ತಪ್ಪಿದ್ದಲ್ಲ.
ಏನಮ್ಮ ಏನ್ ಹೇಳ್ತಾ ಇದ್ದೆಮ್ಮ ನೀನು? ಈ ಜಗತ್ತಿನಲ್ಲಿ ಕೊಲೆ ಸುಲಿಗೆ ಅನ್ಯಾಯ ಅತ್ಯಾಚಾರ ಮಾಡಿದರೆ ಅವು ತಪ್ಪಮ್ಮ? ದುಡ್ಡಿನಿಂದ ದೊಡ್ಡವರು ನಾವು ಕುಡಿದು ತಪ್ಪೇನಮ್ಮ?
ಹಾ, ಹಾಗಂತ ನೀನ್ ತಿಳ್ಕೊಂಡಿದ್ಯಪ್ಪ, ನಾವು ತಿಳ್ಕೊಬೇಕಲ್ಲ. ಇದು ಮಾನವಂತರ ಮನೆತನ, ಸಂಪ್ರದಾಯಸ್ಥರ ಮನೆತನ. ಈ ಮನೆಯಲ್ಲಿ ಎಂದು ಯಾರು ಯಾವ ಕಾಲಕ್ಕೂ ತಪ್ಪು ಮಾಡಿಲ್ಲ. ತಪ್ಪು ಮಾಡೋರು ಯಾರೇ ಇದ್ರೆ ಅಂತವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಅಂತ ಮಾನವಂತರ ಮನೆತನವಿದು. ಅಂತವರ ಮನೆಯ ಮಗನಾದ ನೀನು ಅದೇ ದಾರಿಯಲ್ಲೇ ನಡಿಬೇಕು. ಒಂದು ವೇಳೆ ತಪ್ಪಿ ನಡೆದ್ರೆ ಇಂದಲ್ಲ ನಾಳೆ ನಿನ್ನ ಬಾಳಿಗೆ ದುರಂತ ತಪ್ಪಿದ್ದಲ್ಲ. ಎಚ್ಚರ ಮಾಂತೇಶ, ಎಚ್ಚರ.
ಇಲ್ಲಮ್ಮ, ತಿಳಿಯಲಾರ್ದೆ ನಾ ತಪ್ಪು ಮಾಡಿಬಿಟ್ಟೆ ಅಮ್ಮ. ನನ್ನ ಮೇಲೆ ಕೋಪ ಇದ್ರೆ ಅಮ್ಮ ಎರಡು ಅಮ್ಮ ನನಗೆ.
ಹೆತ್ತ ಮಗದ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಂಡಳಲ್ಲಪ್ಪ ಈ ನಿನ್ನ ತಾಯಿ. ನನಗೇನು ಹತ್ತಾರು ಮಕ್ಕಳಿಲ್ಲ, ಇರುವವನು ನೀನೊಬ್ಬನೇ ಮಗ. ಗಂಡಂದ್ರು ನೀನೇ, ಹೆಣ್ಣಂದ್ರು ನೀನೇ. ನಮ್ಮಿಬ್ಬರ ಗಂಡ ಹೆಂಡತರ ಬಾಳಿಗೆ ಕಣ್ಣಾಗ್ಬೇಕಾದ್ರು ನೀನು. ನೀನ್ ನಡೆಯುವ ದಾರಿಯಲ್ಲಿ ನ್ಯಾಯ, ನೀತಿ, ಧರ್ಮ ತುಂಬಿರ್ಬೇಕೆಂಬುದೇ ಈ ನಿನ್ನ ಹೆತ್ತವರ ಆಸೆ. ಯಾಕೆಂದ್ರೆ ನೀನೇನೇ ತಪ್ಪು ಮಾಡಿದ್ರು ಸಹಿಸಿಕೊಳ್ಳುವ ಶಕ್ತಿ ನಿನ್ನ ಹೆತ್ತ ತಾಯಿ ಹತ್ರ ಇದೆ. ಆದ್ರೆ ನಿಮ್ಮ ತಂದೆ ಅಂತವರಲ್ಲ, ನ್ಯಾಯವಂತರು ಅವರು. ಕಳ್ಳರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕೊಲೆಗಡಕರನ್ನ ಕಂಡ್ರೆ ಕತ್ತರಿಸಿ ಹಾಕ್ತಾರೆ. ಅಂತ ನ್ಯಾಯವಂತರು ನಿಮ್ಮ ತಂದೆ. ಅಂತವರ ಮಗನಾದ ನೀನು ಅದೇ ದಾರಿಯಲ್ಲಿ ನಡಿಬೇಕೆಂಬುದೇ ಈ ನಿನ್ನ ಹೆತ್ತವರ ಆಸೆಯಪ್ಪ.
ಅಮ್ಮ, ನಿಮ್ಮ ಈ ಪಾದ ಮುಟ್ಟಿ ಹೇಳ್ತಾ ಇದ್ದಮ್ಮ, ಇನ್ನು ಮುಂದೆ ಯಾವ ರೀತಿ ನಿಲ್ಕೋದಿಲ್ಲ ಅಮ್ಮ. ನಾಳೆ ನಾನು ಬೆಂಗಳೂರಿಗೆ ಬೇಕಾಗಿದ್ದೆ. ಅಪ್ಪನ ಹತ್ರ ಹೇಳಿ ಒಂದು ಹತ್ತು ಸಾವಿರನ ಖರ್ಚಿಗೆ.
ನೋಡಪ್ಪ, ನೀ ನಡೆಯುವ ದಾರಿಯಲ್ಲಿ ನ್ಯಾಯ ನೀತಿ ಧರ್ಮ ತುಂಬಿದ್ರೆ ನಿಮ್ಮ ತಂದೆ ಹೇಳಿ ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ರೂಪಾಯಿ ನಾನು ಕೊಟ್ಟು ಕಳಿಸ್ತೀನಿ, ಆಯ್ತಾ? ಸರಿ.
ತಾಯಿ ಮಗ ಇಬ್ರು ಸೇರ್ಕೊಂಡು ಏನೋ ಗಂಭೀರವಾದ ಆಲೋಚನೆಯಲ್ಲಿ ಮುಳುಗಿದಂತೆ ಕಾಣಿಸ್ತಾ ಇದೆ.
ಏನೂ ಇಲ್ಲ ರೀ, ಮಗು ಮಾಂತೇಶ ಬೆಂಗಳೂರಿಗೆ ಹೋಗ್ತಾನಂತೆ, ಅದಕ್ಕೆ ಅವನ ಖರ್ಚಿಗೆ ಹಾ ಒಂದು ಐವತ್ತು ಸಾವಿರ ರೂಪಾಯಿ ಹಣ ಬೇಕಂತೆ.
ಹ್ಮ್ ಇದನ್ನೇ ಇದನ್ನೇ ಅಲ್ಲ ಅಂತ ಹೇಳೋದು ನಾನು ನಿನಗೆ ಅಲ್ವೇ? ಅವನು ವಿದ್ಯಾಭ್ಯಾಸಕ್ಕಾಗಿ ನಿನ್ನ ಹತ್ರ ದುಡ್ಡು ಕೇಳ್ತಾ ಇದ್ದಾನೆ. ಅವನು ಕೇಳಿದಾಗ ನೀನು ಎಂದಾದ್ರೂ ಕೊಡಬೇಡ ಅಂತ ನಾನು ನಿನ್ನ ಕಟ್ಟಾಜ್ಞೆ ಮಾಡಿದ್ದೀನ? ಅವನು ಎಷ್ಟು ಕೇಳ್ತಾನೋ ಅಷ್ಟು ಕೊಟ್ಟು ಕಳಿಸು, ನಾನು ಯಾಕೆ ಬೇಡ ಅನ್ಲಿ? ಆದರೆ ಮಹಾಂತೇಶ, ಒಂದು ಮಾತು,
ಎಲ್ಲಿ ಅಪ್ಪಾಜಿ?
ನೀನು ಈ ಮಾನವಂತರ ಮನೆತನಕ್ಕೆ ಗಂಡು ಮಗ ಅಂತ ಇರೋನು ನೀನು ಒಬ್ಬನೇ. ಈ ಮಾನವಂತರ ಮನೆತನಕ್ಕೆ ಸಂಬಂಧಪಟ್ಟ ಆಸ್ತಿ, ಐಶ್ವರ್ಯ, ಅಂತಸ್ತು, ಸಿರಿ ಸಂಪತ್ತು ಇದೆಲ್ಲದಕ್ಕೂ ನಾಳೆ ಸರ್ವಾಧಿಕಾರಿಯಾಗಬೇಕಾದವನು ನೀನು. ಯಾಕಂದ್ರೆ ನಿನ್ನ ವಯಸ್ಸು ಬೆಳೀತಾ ಇದೆ, ನಮ್ಮ ವಯಸ್ಸು ಇಳಿತಾ ಇದೆ. ಬೆಳೀತಾ ಇರೋ ನಿನ್ನ ವಯಸ್ಸು ಸುತ್ತು ನಲವತ್ತು ಹಳ್ಳಿಯ ಜನತೆಗೆ ಒಳ್ಳೆತನ ಮಾಡಬೇಕಂತ ನಾನು ಬಯಸ್ತಾ ಇದ್ದೀನಿ.
ಅಪ್ಪಾಜಿ, ಹೆತ್ತ ಕರುಳಿಗೆ ಯಾವ ಕಳಂಕ ಬಾರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ನಿಮ್ಮ ನ್ಯಾಯ ನೀತಿಯನ್ನು ಕಾಪಾಡುತ್ತೇನೆ. ಮಗನಾದ ನನ್ನ ಮೇಲೆ ನಂಬಿಕೆ ಇಲ್ಲ
ಅಲ್ಲೋ ಹುಚ್ಚಪ್ಪ, ಜನ್ಮ ಕೊಟ್ಟ ತಂದೆ ತಾಯಿಗಳು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಮೇಲೆ ನಂಬಿಕೆ ಇಡದೆ ಹೋದ್ರೆ ಇನ್ನಾರ ಮೇಲೂ ನಂಬಿಕೆ ಇಡಬೇಕು? ನೋಡು, ನಾನು ಈ ಮಾತು ಹೇಳ್ತಾ ಇದ್ದೀನಿ, ನಿನ್ನ ಮನಸ್ಸಿಗೆ ನೋವಾಗ್ತಾ ಇದೆ. ಆದರೂ ಪದೇ ಪದೇ ಈ ಮಾತನ್ನ ನಾನು ನಿನಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ? ನೀನು ಲಕ್ಷಾಂತರ ಜನರಿಗೆ ಪುರಾಣ ಪ್ರವಚನಗಳನ್ನು ಹೇಳಿ ಸನ್ಮಾರ್ಗಕ್ಕೆ ತರುವಂತ ಶಿವಶರಣರ ಮಠದಲ್ಲಿ ಬೆಳೆಯುವ ಸಂಸ್ಕಾರವಂತ ಗಿಳಿಯಾಗಬೇಕೇ ಹೊರತು ಕಂಡ ಕಂಡವರ ಮಾತಿಗೆ ಬೆಲೆ ಕೊಟ್ಟು ಸಿಕ್ಕ ಸಿಕ್ಕವರನ್ನೇ ಕುಕ್ಕಿ ತಿನ್ನುವ ರಣಹದ್ದು ನೀನಾಗಬಾರ್ದು ಅನ್ನೋದೇ ನಿನ್ನ ತಂದೆ ತಾಯಿಗಳ ಆಸೆ.
ಅಪ್ಪಾಜಿ. ನಿಮ್ಮ ಈ ಮಾತಿನ ಅಂತರಂಗ ನನಗೆ ಅರ್ಥ ಆಗಿದೆ ಅಪ್ಪಾಜಿ. ಈ ಹಕ್ಕಿ ಸಂತರ ಮಠದಲ್ಲಿ ಬೆಳೆದ ಗಿನಿ ಆಗುತ್ತದೆ ಹೊರತು ಹಸಿ ಮಾಂಸ ತಿನ್ನುವ ರನ್ನದ್ದು ಎಂದೂ ಆಗುದಿಲ್ಲ ಅಪ್ಪಾಜಿ. ಅಪ್ಪಾಜಿ, ನನಗೆ ಆಶೀರ್ವಾದ ಮಾಡಿ. ಅಪ್ಪಾಜಿ, ರುದ್ರ ಎಲ್ಲಿ ಕಾಣ್ತಾ ಇಲ್ಲಲ್ಲ?
ಅಲ್ಲ, ಏನ್ ತಯಾರಾಗಿ ಬಿಟ್ರಲ್ಲ?
ಇಲ್ಲ, ಬಂದು ನಾಲ್ಕು ದಿವಸ ಆಯ್ತು, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ ತಾನೆ?
ಅಲ್ರಿ, ಬಂದಿರಿ, ಇನ್ನೊಂದ್ ಎರಡು ದಿವಸ ಇರ್ರಿ, ಜಾತ್ರೆ ಮುಗಿಲಿ ಹೋಗಿರಂತ.
ಇಲ್ಲ ಇಲ್ಲ, ಬೇಗ ಹೋಗ್ಬೇಕಾಗಿದೆ, ಅದಕ್ಕಾಗಿದೆ.
ಇವತ್ತು ಹೋಗೇ ಬಿಡಾರಿ.
ಹಾ.
ಹ್ಮ್
ನೋಡು, ಅವನಿಗೆ ಪರೀಕ್ಷೆ ಇದೆ ಅಂತ ಅವನು ಊರಿಗೆ ಹೋಗ್ತಾ ಇದ್ದಾನೆ, ಹೋಗ್ಲಿ.
ಹ್ಮ್
ನೀನು ಒಳಗಡೆ ಹೋಗಿ ಬೀರುನಲ್ಲಿ ಐವತ್ತು ಸಾವಿರ ರೂಪಾಯಿ ದುಡ್ಡು ತೊಗೊಂಡು ಅವ್ನು ಬ್ಯಾಗ್ ರೆಡಿ ಮಾಡ್ಕೊಂಡು ಬೇಗ ಬಂದ್ಬಿಡು.
ಆಯ್ತು, ಬಂದ್ರಿ ಬಂದ್ರಿ.
ಮಾಂತೇಶ, ಓದೋದ್ ಕಡೆ ಲಕ್ಷ್ಯ ಕೊಡು. ಹಾ, ನ್ಯಾಯ ನೀತಿ ಧರ್ಮದಿಂದ ಪಾಲಿಸ್ಬೇಕೆಲ್ಲ. ಏನೇನ್ ಮಾಡ್ತೀಯ ಎಲ್ಲ ಗೊತ್ತೈತೆ ನನಗೆ. ಮೊಬೈಲ್ದಲ್ಲಿ ಜಾಸ್ತಿ ಇರಬೇಡ. ಇತ್ತಿತ್ಲಾಗಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅಷ್ಟೇ ಅಲ್ಲದೆ ಒಂದು ಗಂಟೆ ಎರಡು ಗಂಟೆವರೆಗೂ ವಿಡಿಯೋ ಕಾಲ್ದಲ್ಲಿ ಇರ್ತಾ ಇದೆಯಾ? ನಾನು ನೋಡಿದೀನಿ. ನಿಮ್ಮ ತಂದೆ ಹೇಳಬೇಕಾಗತ್ತೆ, ಇವೆಲ್ಲ ಬಿಟ್ಟು ಬಿಡು.
ನೋಡು, ಬಲ್ಲವ್ರು ಏನು ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿನೇ ಮೊದಲ ಗುರು ಅಂತ ಹೇಳ್ತಾರೆ. ತಾಯಿ ಆದವಳು ಹೇಳ್ತಾ ಇದ್ದಾಳೆ ನಿನಗೆ ಮೊಬೈಲ್ನಲ್ಲಿ ಜಾಸ್ತಿ ಇರಬೇಡ ಅಂತ. ಆದರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ನಾವು ಇದ್ದೀವಿ ಅಂದಮೇಲೆ ವೈಜ್ಞಾನಿಕ ಯುಗಕ್ಕೆ ತಕ್ಕಂಥ ಅನುಕೂಲಗಳು ನಮಗೆ ದೊರಕಿದ್ದೀವಿ ಅಂದಾಗ ಅದನ್ನು ನಾವು ಸದುಪಯೋಗ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ಒಂದು ಮಾತು, ಒಂದು ಮೊಬೈಲ್ ಹೇಳುತ್ತೆ, ಏ ಮಾನವ, ಒಂದು ಸಲ ನೀ ನನ್ನನ್ನು ತಲೆ ತಗ್ಗಿಸಿ ನೋಡು, ಇನ್ನೆಂದೂ ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ. ಆದ್ರೆ ಅದೇ ಒಂದು ಪುಸ್ತಕ ಹೇಳುತ್ತಂತೆ, ಏ ಮಾನವ, ಒಂದು ಸಲ ನೀ ನನ್ನನ್ನು ತಲೆ ತಗ್ಗಿಸಿ ಓದು, ಇನ್ನೆಂದೂ ನೀನು ಮತ್ತೊಬ್ಬರ ಎದುರಿನಲ್ಲಿ ತಲೆ ತಗ್ಗಿಸಿ ನಿಲ್ಲದಂತೆ ಮಾಡುತ್ತೇನೆ ಅಂತ. ಅಂದಾಗ ದೇಶದ ಯುವಕರು ನೀವು, ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಯಾವುದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕನ್ನೋದು ನಿಮಗೆ ಬಿಟ್ಟ ವಿಷಯ.
ನೀವು ಹೊಕ್ಕಿರ್ಲ ಬೆಂಗಳೂರಾಗ, ಅಲ್ಲೇ ನನ್ನ ಮಗಳು ಒಬ್ಬಾಕಿ ಅಲ್ಲೇ ಅದಾಳ್ರಿ, ಅಲ್ಲೇ ಕಾಲೇಜಿನಾಗ ಕಲಿಯಾಕತ್ತಾಳ. ಆಕಿ ಭೇಟಿ ಆದ್ರೆ ಹೇಳ್ಬಿಟ್ರಪ್ಪ, ನಿಮ್ಮ ಅಪ್ಪ ರಾಮದಾನ ಈ ಕಡೆ ಏನು ಚಿಂತೆ ಮಾಡಬೇಡ ಅಂತ ಹೇಳಿ.
ಹೌದಾ? ಅವರ ವಿಳಾಸ ಏನಾದರೂ ತಂದಿದ್ದಾರೆ?
ಅವ್ರದ್ದು ಅಡ್ರೆಸ್ ಜಳಕ ಮಾಡೋ ಒಂದು ಅದು ಬರ್ದಿದ್ದ ಪುಸ್ತಕ ಅಲ್ಲೇ ಬಿಟ್ಟು ಬಂದೀನಿ ರೀ. ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ ತಗೋರಿ.
ಸರಿ ಅಪ್ಪಾಜಿ, ಅಮ್ಮ ಬರ್ತೀನಿ.
ನೋಡು, ಅವಳು ಬೆಂಗಳೂರು ಮುಟ್ಟೋವರೆಗೂ ಇವಳು ಕೈ ಮಾಡ್ತಾನೆ ಇರ್ತಾಳೆ. ಅವನು ಬೆಂಗಳೂರು ಮುಟ್ಟಿದ,
ಪಾಪ, ಈಗ ತಾನೇ ಹೋಯ್ತು ನನ್ನ ಕಂದ, ಇಷ್ಟು ಬೇಗ ಬೆಂಗಳೂರು ಹೇಗ್ರೆ ಮುಟ್ತಾನೆ?
ಅವನು ಹೋದದಕ್ಕಾಗಿ ನೀನು ತುಂಬ ನೋವಾಗ್ತಾ ಇದೆಯಲ್ವಾ?
ತುಂಬಾ ನೋವಾಗ್ತಾ ಇದೆ ರೀ.
ನಿಜನೇ, ಪಾಪ ಒಬ್ಬನೇ ಮಗ ಅಲ್ವಾ, ಒಬ್ಬನೇ ಮಗನ ಮೇಲೆ ಅಪಾರವಾದ ಪ್ರೀತಿ ಇಟ್ಬಿಟ್ಟಿದೆ. ನಿನ್ನ ಮನಸ್ಸಿಗೆ ನೋವಾಗೋದು ಬೇಡ, ಅವನು ಅಲ್ಲಿಗೆ ಹೋಗೋದು ಬೇಡ, ಕರೆದು ಬಿಡ್ತೀನಿ ತಡಿ. ಮಾತೇಶ,
ಕರೀರಿ ಕರೀರಿ, ಬೇಗ ಕರೀರಿ ಕರೀರಿ, ನನ್ನ ಮಗ ಒಬ್ಬನೇ ಆಗ್ತಾನೆ.
ಅದೇ ಇನ್ಮೇಲೆ ಎತ್ತಿನ ಕೊಟ್ಟಿಗೆಯಲ್ಲಿ ಬಿಟ್ಬಿಡು ಅವನ್ನ. ಅದೇ ಸಗಣಿ ಕುಡಿಸೋದು, ಎತ್ತಿಗೆ ಮೇವು ಹಾಕೋದು.
ಅದನ್ನ ಯಾಕ್ರಿ ಮಾಡ್ತಾನೆ? ದೊಡ್ಡ ಅರಮನೆ ಮಗ ಅವ.
ಅರಮನೆ ಮಗ ಅಂದ್ರೆ ಓದ್ಬೇಕು ಮೊದಲು.
ಇಲ್ಲಿ ಏನಂತ?
ಬಲ್ಲವರು ಒಂದು ಮಾತು ಹೇಳ್ತಾರೆ ಗೊತ್ತಾ ನಿನಗೆ? ಮಕ್ಕಳ ಮೇಲೆ ಪ್ರೀತಿ ಇಡಬಾಕು, ಇಡಬಾರ್ದು ಅಂತ ಅಲ್ಲ. ತಂದೆ ತಾಯಿಗಳು ಮಕ್ಕಳಿಗೆ ತೋರಿಸುವ ಪ್ರೀತಿ ಮಕ್ಕಳ ಸಾಧನೆಯ ಸಿದ್ಧಿಗಲ್ಲಿಗೆ ಯಾವ ಕಾಲಕ್ಕೂ ಅಡ್ಡಗಲ್ಲಾಗಬಾರ್ದು. ಮಕ್ಕಳನ್ನ ಪ್ರೀತಿಸುವಾಗ ಪ್ರೀತಿಸಬೇಕು, ಶಿಕ್ಷಿಸುವಾಗ ಶಿಕ್ಷಿಸಬೇಕು. ಹ್ಮ್ ನಾ ಹೇಳ್ತಾನೆ ಇದ್ರೆ ತಲೆ ಅಲ್ಲಾಡಿಸ್ತಾನೆ ಇರ್ತೀಯ, ಊಟಕ್ಕೆ ಕೊಂಡು ನಡಿ.